ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಮ್ಮ ತೋಟದಲ್ಲಿರುವ ಬೆಳೆಗಳ ರಕ್ಷಣೆ ಮಾಡ್ಕೋಬೇಕಾ? ರಕ್ಷಣೆ ಮಾ ಅದು ಕಾಡು ಪ್ರಾಣಿಗಳಿಂದಾಗಿರ್ಬೋದು, ಮನುಷ್ಯರಿಂದಾಗಿರ್ಬೋದು. ನಾವು ಯಾವ ಥರ ರಕ್ಷಣೆ ಮಾಡೋಕ್ಕೆ ಸಾಧ್ಯ ಐತಿ? ಅದು ತಂತಿ ಬೇಲಿ. ತಂತಿ ಬೇಲಿ ಹಾಕ್ಸೋಬೇಕಾ? ತಂತಿ ಬೇಲಿ ಹಾಕ್ಸೋಬೇಕಪ್ಪ ಅಂತಂತಂದ್ರೆ ನಮ್ಮ ರಾಮನಗರ ಆಗಿರ್ಬೋದು, ಮೈಸೂರು ಆಗಿರ್ಬೋದು, ಮಂಡ್ಯ ಭಾಗದ ರೈತರು ಈ ತಂತಿ ಬೇಲಿ ಹಾಕ್ಸ್ಕೊಳ್ಳೋಕ್ಕೆ ಇವರನ್ನು ಸಂಪರ್ಕ ಮಾಡಿದ್ರೆ ನಿಮಗೆ ಸೂಕ್ತ ಬೆಲೆಯಲ್ಲೇ ತಂತಿ ಬೇಲಿಯನ್ನು ನಿರ್ಮಿಸಿ ಕೊಡ್ತಾರೆ.
ಮೇಡಮ್ ನಮಸ್ತೆ, ನನ್ನ ಹೆಸರು ಬಂದು ಮುನಿಸ್ವಾಮಿ ಅಂತೇಳಿ. ನಾವು ರಾಮನಗರದವರು. ಆ ತಂತಿ ಬೇಲಿ ಬಗ್ಗೆ ನಿಮಗೆ ತಿಳಿಸ್ಕೊಡ್ತೀವಿ. ಆ ತಂತಿ ಬೇಲಿ ಏನಕ್ಕೆ ಹಾಕ್ಸ್ಬೇಕು ಅಂದರೆ ಮೇಡಮ್ ಅವರೇ, ಅಕ್ಕಪಕ್ಕದ ಜಮೀನವರು ಮತ್ತು ಹಸು, ದನ, ಕರು, ಯಾವುದೇ ಹಂದಿ, ಯಾವುದೇ ಪ್ರಾಣಿಗಳು ನಮ್ಮ ಜಮೀನಿನೊಳಗಡೆ ಬರದೇ ಇರಂಗೆ, ಹಾಗೂ ನಮ್ಮ ದೇಶದ ಗಡಿ ಭದ್ರತೆ ಹೇಗಿರುತ್ತೋ ಹಾಗೆ ನಮ್ಮ ಜಮೀನಿನ ಗಡಿ ಭದ್ರತೆ ಚೆನ್ನಾಗಿರ್ಬೇಕು ಅಂತೇಳಿ ತಂತಿ ಬೇಲಿನ ಹಾಕ್ಸ್ತಾರೆ ಮೇಡಮ್ ಅವರೇ. ಈ ತಂತಿ ಬೇಲಿ ಪ್ರತಿಯೊಬ್ಬರು ಹಾಕ್ಸ್ತಾರೆ ಮೇಡಮ್ ಅವರೇ. ಯಾಕೆಂದರೆ ಒಂದು ವರ್ಷದಲ್ಲಿ ಈಗ ಸಪೋಸ್ ಮೂಲೆ ಅಂದರೆ ಒಂದು ಸಲ ಉಳ್ತಾ ಉಳ್ತಾ ಒಂದು ವರ್ಷಕ್ಕೆ ಒಂದಡಿ ಎರಡಡಿ ಅಂದರೆ ಮೂರಡಿ ನಾಲ್ಕು ಅಡಿ ಅಂದರೆ ಬೇರೆ ಜಮೀನವರು ಒಂದು ವರ್ಷಕ್ಕೆ ನಾಲ್ಕು ಅಡಿ ಐದು ಅಡಿ ಒತ್ತುವರಿ ಮಾಡ್ಕೊಬಿಡ್ತಾರೆ. ಹಾಗಾಗಿ ಒತ್ತುವರಿ ಆಗದೆ ಇರೋ ಥರ ನೋಡ್ಕೋಬೇಕು ಅಂದರೆ ಪ್ರತಿಯೊಬ್ಬರು ಅವ್ರವ್ರ ಜಮೀನಿಗೆ ತಕ್ಕನಾಗೆ ತಂತಿ ಬೇಲಿನ ಹಾಕ್ಸ್ ಹಾಕ್ಸ್ಕೊಂತಾರೆ ಮೇಡಮ್ ಅವರೇ.
ಸರ್, ನೀವು ಎಷ್ಟು ವರ್ಷದಿಂದ ಈ ಕೆಲಸ ಮಾಡ್ತಾಯಿದ್ದೀರಾ?
ನೋಡಿ ಮೇಡಮ್ ಅವರೇ, ನಾವು ಬಂದು ಹತ್ತತ್ರ ಒಂದು ಎಂಟರಿಂದ ಒಂಬತ್ತು ವರ್ಷದಿಂದ ಇದೇ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ಅಣ್ಣ, ನಮ್ಮಪ್ಪ, ನಮ್ಮ ಸಂಬಂಧಿಕರು ಪ್ರತಿಯೊಬ್ಬರೂ ಈ ತಂತಿ ಬೇಲಿ ಕೆಲಸನೇ ಮಾಡ್ತಾ ಇರೋದು. ತಂತಿ ಬೇಲಿ ಪ್ರತಿಯೊಬ್ಬರಿಗೂ ಗೊತ್ತಿರೋದ್ರಿಂದ ನಾವು ಈ ಕಾಯಕದಲ್ಲಿ ಇದುವರೆಗೂ ಮುಂದೆನೂ ಹೀಗೆ ತೊಡಗಿಸ್ಕೊಂತೀವಿ ಮೇಡಮ್ ಅವರೇ.
ತಂತಿ ಯಾವ್ದು ಹಾಕ್ತೀರಾ ಸರ್?
ಮೇಡಮ್ ನೋಡಿ ಮೇಡಮ್ ಅವರೇ, ನಾವು ತಂತಿಲಿ ಮೂರ್ನಾಲ್ಕು ಥರ ತಂತಿ ಇದೆ ಮೇಡಮ್ ಅವರೇ. ಸಪೋಸ್ ನಾವು ಉಪಯೋಗಿಸೋದು ಟಾಟಾ ತಂತಿನೇ. ಟಾಟಾ ತಂತಿಲಿ ಹಂಡ್ರೆಡ್ ಜಿ ಎಸ್ ಎಮ್ ವೈರ್ನ ಉಪಯೋಗಿಸ್ತೀವಿ ಮೇಡಮ್ ಅವರೇ. ಯಾಕೆ ಅಂದರೆ ಪ್ರ ಯಾವುದೇ ಬೇರೆ ಬೇರೆ ಕಂಪ್ನಿಗಳದು, ಲೋಕಲ್ ಕಂಪ್ನಿಗಳದು ನಾವು ಯಾವುದೇ ರೀತಿ ತಂತಿನ ಬಳಸಲ್ಲ. ಯಾಕೆಂದರೆ ಒಂದು ಸಲ ನಾವು ಮಾಡೋ ಕೆಲಸ ಒಬ್ಬರಿಗೆ ಒಬ್ಬ ರೈತನಿಗೆ ಇಷ್ಟ ಆದರೆ ಅವರೇ ಕರೆದು ಕೆಲಸ ಕೊಡ್ತಾರೆ ಮೇಡಮ್ ಅವರೇ. ಹಾಗಾಗಿ ನಾವು ಟಾಟಾ ತಂತಿ ಕಂಪ್ನಿನೇ ಹಾಕ್ತೀವಿ ಮೇಡಮ್ ಅವರೇ.
ಒಂದು ಎಕರೆಗೆ ಎಷ್ಟು ಕಲ್ಲು ಹಾಕ್ಬೋದು ಸರ್?
ಮೇಡಮ್ ಒಂದು ಎಕರೆಗೆ ನೋಡಿ ಮೇಡಮ್ ಅವರೇ, ಒಂದು ಎಕರೆಗೆ ನೂರ ನಲ್ವತ್ತರಿಂದ ನೂರೈವತ್ತು ಕಲ್ಲು ಹಾಕ್ತೀವಿ ಮೇಡಮ್ ಅವರೇ. ನೇರವಾಗಿದ್ದರೆ ಹತ್ತತ್ರ ಭೂಮಿ ಕರೆಕ್ಟಾಗಿ ಪೊಸಿಷನ್ ಇದ್ದರೆ ಒಂದು ನೂರ ಮೂವತ್ತು ಕಲ್ಲು ಬೀಳುತ್ತೆ, ನೂರ ನಲ್ವತ್ತು ಕಲ್ಲು ಬೀಳುತ್ತೆ. ಕ್ರಾಸಿಂಗ್ ಇರುತ್ತೆ, ಅಂಕು ಡೊಂಕು ಇರುತ್ತೆ. ಅಂಥ ಜಾಗದಲ್ಲೆಲ್ಲ ಹೆಚ್ಚು ಕಡಿಮೆ ಕಲ್ಲು ಒಂದು ಐದು ಕಲ್ಲು ಹತ್ತು ಕಲ್ಲು ಹೆಚ್ಚು ಕಡಿಮೆ ಆಗ್ಬೋದು ಮೇಡಮ್ ಅವರೇ.
ಯಾವ ಥರ ಕಲ್ಲು ಹಾಕ್ತೀರಾ ಸರ್ ನೀವು?
ಮೇಡಮ್ ನಾವು ಬಂದು ಮೇಡಮ್ ಅವರೇ, ನೋಡಿ ಮೇಡಮ್ ಅವರೇ, ಇದು ಬಂದು ಹಸಿ ಕಲ್ಲು ಮೇಡಮ್ ಅವರೇ. ಹಸಿ ಕಲ್ಲನ್ನೇ ಹಾಕ್ಕೊಡ್ತೀವಿ. ಯಾಕೆಂದರೆ ಸುಟ್ಟು ಕಲ್ಲು ಹಾಕೋದ್ರಿಂದ ಕಲ್ಲು ತೆಳೆದ್ರೆ ಬಿದ್ದೋಗ್ಬಿಡುತ್ತೆ. ನೋಡಿ ಹೇಗಿದೆ. ನಾವು ಕಲ್ಲು ಬಂದು ಈ ಹಸಿ ಕಲ್ಲು ಬಂದು ನಾವು ಕೋಲಾರ, ಟೇಕಲ್ಲು, ಬಳ್ಳಾರಿ, ಹೊಸಪೇಟೆ ಕಡೆಯಿಂದನೇ ಕಲ್ಲು ತರಿಸ್ತೀವಿ ಮೇಡಮ್ ಅವರೇ. ಇಲ್ಲಿ ಲೋಕಲ್ ಕಲ್ಲನ್ನ ಯಾವುದೇ ಕಾರಣಕ್ಕೆ ಬಳಸಲ್ಲ. ಯಾಕೆಂದರೆ ನಾವು ಮಾಡೋ ಕೆಲಸ ಪ್ರತಿಯೊಬ್ಬರಿಗೂ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು. ಹಾಗಾಗಿ ನಾವು ಇವತ್ತು ಮಾಡಿಕೊಟ್ಟ ಕೆಲಸ ಕೆಲಸ ಚೆನ್ನಾಗಿ ಮಾಡ್ಕೊಟ್ಟವನೆ ತಡಿಯಪ್ಪ, ಅದೇ ಹುಡುಗನ್ ಹೇಳುವ ಅಂತೇಳಿ ನಮ್ ಯಾವುದೇ ರೀತಿ ರೈತರು ಮಾಡಿರೋ ಕೆಲಸದಿಂದನೇ ಮತ್ತೆ ಕರೆದು ಕರೆದು ಕೆಲಸ ಮಾಡ್ಕೊಡ್ತಾರೆ ಮೇಡಮ್.
ಅಂದಾಜು ಎಷ್ಟು ಅಡಿಗೆ ಒಂದು ಕಲ್ಲು ಹಾಕ್ತೀರಾ ಸರ್?
ಮೇಡಮ್ ನೋಡಿ ಮೇಡಮ್ ಅವರೇ, ಇದು ಬಂದು ಐದು ಅಡಿಗೊಂದು ಹಾಕಿದೆ ಮೇಡಮ್ ಅವರೇ. ಕೆಲವೊಬ್ರು ರೈತರು ಹೇಳ್ತಾರೆ ಐದು ಅಡಿಗೆ ಬೇಡ ಆರು ಅಡಿಗೆ ಹಾಕಿ ಅಂತ ಹೇಳ್ತಾರೆ. ಆರು ಅಡಿಗೆ ಹಾಕು ಅಂದ್ರೆ ಹಾಕ್ತೀವಿ ಮೇಡಮ್ ಅವರೇ. ಸಪೋಸ್ ಐದು ಅಡಿಗೆ ಹಾಕೋ ಹಾಕೋದ್ರಿಂದ ಏನಾಗುತ್ತೆ, ತಂತಿ ಟೈಟ್ ಬರುತ್ತೆ. ಆರು ಅಡಿಗೆ ಹಾಕಿದ್ರು ತಂತಿ ಟೈಟ್ ಬರುತ್ತೆ. ಸಪೋಸ್ ಈ ಅಕಸ್ಮಾತ್ ಏನಾದ್ರು ನಿಮಗೆ ಇಂಟು ಗಿಂಟು ಬೇಕು ಅಂದ್ರೆ ಸಪೋಸ್ ಐದು ಅಡಿಗೆ ಹಾಕಿದ್ರೆ ತಂತಿ ಯಾವುದೇ ಕಾರಣಕ್ಕೂ ಲೂಸ್ ಬರಲ್ಲ, ಟೈಟಾಗಿರುತ್ತೆ. ನೋಡಿ ಮೇಡಮ್ ಅವ್ರೆ ಯಾವ ಥರ ಟೈಟ್ ಇದೆ ತಂತಿ.
ಸಪೋರ್ಟ್ ಕಲ್ಲು ಏನು ಕೊಡ್ತೀರಾ ಸರ್ ನೀವು?
ಮೇಡಮ್ ಸಪೋರ್ಟ್ ಕಲ್ಲ ಬೇ ಒಂದು ಇಲ್ಲಿ ನೋಡಿ ಮೇಡಮ್ ಅವರೇ, ಸಪೋರ್ಟ್ ಕಲ್ಲು ಬಂದು ನಾವು ಆರು ಕಲ್ಲಿಗೆ ಏಳು ಕಲ್ಲು ಕೊಡ್ತೀವಿ ಮೇಡಮ್ ಅವರೇ. ಈ ಆರು ಕಲ್ಲು ಏಳು ಕಲ್ಲು ಸಪೋರ್ಟ್ ಕಲ್ಲು ಕೊಡೋದ್ರಿಂದ ತಂತಿ ಟೈಟ್ ಆಗಿರುತ್ತೆ, ಕಲ್ಲುನು ಟೈಟ್ ಆಗಿರುತ್ತೆ, ಮತ್ತೆ ಯಾವುದೇ ಕಾರಣಕ್ಕೂ ತಂತಿ ಲೂಸ್ ಬರಲ್ಲ. ಈ ಸಪೋರ್ಟ್ ಕಲ್ಲು ಕೊಡೋದ್ರಿಂದ ತಂತಿ ಯಾವುದೇ ಕಾರಣಕ್ಕೂ ಲೂಸ್ ಬರಲ್ಲ ಮೇಡಮ್ ಅವರೇ.
ಎಕ್ಸ್ ಕೇಳಿದ್ರೆ ಎಕ್ಸು ಹಾಕ್ಕೊಡ್ತೀರಾ?
ಮೇಡಮ್ ಹಾಕೊಡ್ತೀವಿ ಮೇಡಮ್ ಅವರೇ. ಎಕ್ಸ್ ಏನಕ್ಕೆ ಹಾಕ್ತಾರೆ ಅಂದ್ರೆ ಕೆಲವೊಬ್ರು ನಾವು ಈ ಏಳು ಅಡಿ ಕಲ್ಲಿಗೆ ಆ ಎರಡು ಅಡಿ ಬಗ್ದಿರ್ತೀವಿ, ಇನ್ನು ಐದು ಅಡಿ ಮೇಲಿರುತ್ತೆ, ಆ ಐದು ಐದು ಅಡಿಗೆ ಆರು ಲೈನ್ ತಂತಿ ಹಾಕಿರ್ತೀವಿ. ಸಪೋಸ್ ರೈತರು ಏನಂತಾರೆ, ಈ ಆರು ಲೈನ್ ಇದಕ್ಕೆ ಎಕ್ಸ್ ಹಾಕಿ ಅಂತಾರೆ, ಎಕ್ಸ್ ಹಾಕಿ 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 ಅಂತಾರೆ. ಹೊರಗಡೆಯಿಂದ ಪ್ರಾಣಿ ಹಂದಿ ಮತ್ತೆ ಪ್ರಾಣಿ ಪಕ್ಷಿಗಳು ಯಾವುದೇ ಒಳಗಡೆ ಬರದೇ ಇರಲಿ ಅಂತ ಹೇಳಿ ಮಾಡ್ತಾರೆ, ಎಕ್ಸ್ ಹಾಕಿ ಅಂತ ಹೇಳ್ತಾರೆ ಮೇಡಮ್ ಅವರೇ. ಹಾಗಾಗಿ ರೈತರು ಯಾವ ತರ ಹೇಳ್ತಾರೋ ಆ ತರ ನಾವು ಕೆಲಸನ ಮಾಡ್ಕೊಡ್ತೀವಿ ಮೇಡಮ್ ಅವರೇ.
ಸರ್, ಮೆಸ್ ಕೇಳಿದ್ರೆ ಮೆಸ್ ಹಾಕ್ಕೊಡ್ತೀರಾ ಸರ್?
ಮೇಡಮ್ ಪರ್ಫೆಕ್ಟ್ ಆಗಿ ಮೇಡಮ್, ಯಾವ ಈಗ ರೈತರು ಈ ತಂತಿ ಬೇಲಿ ಹಾಕಿ ಅಂದ್ರೆ ಹಾಕ್ತಿವಿ, ಮಿಸ್ ಹಾಕಿ ಅಂದ್ರೆ ಹಾಕ್ತಿವಿ. ರೈತರು ಯಾವ ಯಾವ ತರದ ಕೆಲಸನ ಕೇಳ್ತಾರೋ ಆ ತರ ಕೆಲಸನೇ ಮಾಡ್ಕೊಡ್ತೀವಿ ಮೇಡಮ್ ಅವರೇ.
ಕರ್ನಾಟಕದಲ್ಲಿ ಯಾವುದೇ ಮೂಲೆಗೆ ಹೋಗಿ ಕೇಳಿದ್ರು ಹಾಕ್ಕೊಡ್ತೀರಾ?
ಪರ್ಫೆಕ್ಟ್ ಮೇಡಮ್ ಅವರೇ, ನೀವು ಕೇಳ್ತಾರ ಕರೆಕ್ಟು. ನಾವು ರಾಮನಗರದಿಂದ ಬರೀ ರಾಮನಗರಕ್ಕೆ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ. ಈಗ ಕರ್ನಾಟಕದ ಯಾವುದೇ ಮೂಲ ಸಪೋಸ್ ನಾವೀಗ ಬಂದು ಈ ದಕ್ಷಿಣ ಕರ್ನಾಟಕದಲ್ಲಿ ಎಲ್ಲ ಮಾಡ್ತಾ ಇದೀವಿ. ಸಪೋಸ್ ನೀವು ಯಾವುದೇ ಜಿಲ್ಲೆಗೆ ಫೋನ್ ಮಾಡಿದ್ರು ನಾವು ಅಲ್ಲಿ ಬಂದು ಕೆಲಸ ಮಾಡ್ಕೊಡ್ತೀವಿ ಮೇಡಮ್ ಅವರೇ.
ಅಂದಾಜು ಎಷ್ಟು ಇಷ್ಟು ವರ್ಷದಿಂದ ಎಷ್ಟೆಷ್ಟು ಕಡೆ ಕೆಲಸ ಮಾಡಿದ್ದೀರಾ ಸರ್?
ಮೇಡಮ್ ನಾವು ಬಂದು ಈ ರಾಮನಗರ ಲೋಕಲ್ ಆಗಿರೋದ್ರಿಂದ ರಾಮನಗರ, ಚನ್ನಪಟ್ಟಣ, ಮಾಗಡಿ, ಕನಕಪುರ, ಆರವಳ್ಳಿ, ಕನಕಪುರ, ಈ ಮಳವಳ್ಳಿ, ಕೊಳ್ಳೇಗಾಲ, ಯಳಂದೂರು, ಚಾಮರಾಜನಗರ, ಮಹದೇಶ್ವರ ಬೆಟ್ಟ, ಮತ್ತೆ ಗುಂಡ್ಲುಪೇಟೆ, ಮತ್ತೆ ಪಿರಿಯಾಪಟ್ಟಣ, ಮಂಗಳೂರು, ಕುಶಾಲನಗರ ಪ್ರತಿ ಒಂದ್ ಕಡೆನೂ ಮಾಡಿದ್ದೀವಿ ಮೇಡಮ್. ಮತ್ತೆ ತುಮಕೂರು ಜಿಲ್ಲೆಯಲ್ಲಿ ಆಲ್ಮೋಸ್ಟ್ ಎಲ್ಲ ಪ್ರ ನಮ್ ಕೆಲಸ ಜಾಸ್ತಿ ಮಾಡಿದೀವಿ ಮೇಡಮ್ ತುಮಕೂರು ಕಡೆ.
ಒಂದು ಕಲ್ಲಿಗೆ ಏನು ಕಾಸ್ಟ್ ಮಾಡ್ತೀರಾ ಸರ್ ನೀವು?
ಮೇಡಮ್ ಕಲ್ಲು ಕಾಸ್ಟ್ ಬಂದು ಆರು ಅಡಿ ಕಲ್ಲಿಗೆ ಒಂದು ರೇಟ್ ಇರುತ್ತೆ ಮೇಡಮ್, ಏಳು ಅಡಿ ಕಲ್ಲಿಗೆ ಒಂದು ರೇಟ್ ಇರುತ್ತೆ, ಎಂಟು ಅಡಿ ಕಲ್ಲಿಗೆ ಒಂದು ರೇಟ್ ಇರುತ್ತೆ. ಸಪೋಸ್ ಅವರು ಕೆಲವೊಬ್ಬರೆಲ್ಲ ಆರು ಅಡಿ ಕಲ್ಲು ಬೇಕು ಅಂತಾರೆ, ಕೆಲವೊಬ್ಬರೆಲ್ಲ ಏಳು ಅಡಿ ಕಲ್ಲು ಬೇಕು ಅಂತಾರೆ, ಎಂಟು ಅಡಿ ಕಲ್ಲು ಬೇಕು ಅಂತಾರೆ. ಅವರು ಯಾವ ಥರದ ಕಲ್ಲು ಹಾಕ್ಸ್ಕೊಂತಾರೋ ಆ ಥರ ಅಮೌಂಟ್ ಇರುತ್ತೆ ಮೇಡಮ್ ಅವರೇ. ಏ ನಾವು ಬೇರೆಯವ್ರ ಥರ ಜಾಸ್ತಿ ಅಮೌಂಟ್ ಹೇಳ್ಬಿಟ್ಟು ಕಡಿಮೆ ಮಾಡ್ಕೊಡಲ್ಲ. ನಾವು ಏನು ಕೆಲಸ ಮಾಡ್ತೀವೋ ಅದ್ರ ತಕ್ಕನಾಗಿ ಅಮೌಂಟ್ ಇಸ್ಕೊಂತೀವಿ ಮೇಡಮ್ ಅವರೇ.